Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಆಯಸ್ಸು ಇದ್ದಾಗ ಆಸೆಗಳು ಈಡೇರುವುದಿಲ್ಲ. ಆಸೆಗಳು ಈಡೇರುವಾಗ ಅನುಭವಿಸಲು ಆಯಸ್ಸು ಇರುವುದಿಲ್ಲ. ಇಷ್ಟೇ ಜೀವನ ನಮ್ಮದೆಲ್ಲ, ಗೊತ್ತಾಯ್ತಾ? ನಾವು ಅರ್ಥಕೋಬೇಕಷ್ಟೇನೆ. ನಾವು ಏನೇನೋ ನಮ್ಮ ಆಸೆಗಳು ಇರುತ್ತೆ, ಆದರೆ ಯಾವುದೂ ಅದು ಈಡೇರಲ್ಲ. ಅದರಿಂದ ಇರೋವಾಗ ಒಳ್ಳೇದು ಮಾಡಿ, ಕೆಟ್ಟದ್ದನ್ನು ಮಾಡಬೇಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಚಮಕ ಪ್ರಶ್ನೆಯ ಎರಡನೇ ಅಧ್ಯಾಯದ ಅರ್ಥ ತಿಳ್ಕೊಳ್ಳೋಣ. ಜೇ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಜ್ಯೇಷ್ಠಂಚ ಮ ಆಧಿಪತ್ಯಂಚ ಮೇ ಮನ್ಯುಶ್ಚ ಮೇ ಭಾಮಶ್ಚ ಮೇ ಮಶ್ಚ ಮೇ ಮಶ್ಚ ಮೇ ಜೇಮಾ ಚ ಮೇ ಮಹಿಮಾ ಚ ಮೇ ವರಿಮಾ ಚ ಮೇ ಪ್ರತಿಮಾ ಚ ಮೇ ವರ್ಷ್ಮಾ ಚ ಮೇ ಧ್ರಾಗುಯಾ ಚ ಮೇ ವೃದ್ಧಂಚ ಮೇ ವೃದ್ಧಿಶ್ಚ ಮೇ ಸತ್ಯಂಚ ಮೇ ಶ್ರದ್ಧಾ ಚ ಮೇ ಜಗಚ್ಚ ಮೇ ಧನಂಚ ಮೇ ವಸಶ್ಚ ಮೇ ತ್ರಿಶಿಶ್ಚ ಮೇ ಕ್ರೀಡಾ ಚ ಮೇ ಮೋದಶ್ಚ ಮೇ ಜಾತಂಚ ಮೇ ಜನಿಷ್ಯಮಾಣಂಚ ಮೇ ಸೂಕ್ತಂಚ ಮೇ ಸುಕೃತಂಚ ಮೇ ವಿತ್ತಂಚ ಮೇ ವೇದ್ಯಂಚ ಮೇ ಭೂತಂಚ ಮೇ ಭವಿಷ್ಯಂಚ ಮೇ ಸುಖಂಚ ಮೇ ಸುಪತಂಚ ಮ ವೃದ್ಧಂಚ ಮ ವೃದ್ಧಿಶ್ಚ ಮೇ ಕ್ಲಪ್ತಂಚ ಮೇ ಕ್ಲಪ್ತಿಶ್ಚ ಮೇ ಮತಿಶ್ಚ ಮೇ ಸುಮತಿಶ್ಚ ಮೇ. ಈಗ ಎರಡನೇ ಅಧ್ಯಾಯ ಚಮಕವನ್ನು ನಾವು ತಿಳ್ಕೊಂಡ್ವು, ಅದರ ಅರ್ಥ ತಿಳ್ಕೊಳ್ಳೋಣ. ಅತಿಯಾದ ಕ್ರೋಧ, ಕ್ರೋಧ ಪ್ರಕಟಣ ರೀತಿ, ಶತ್ರುವನ್ನು ಗೆಲ್ಲಲಾಗದ ಅಸಾಮರ್ಥ್ಯ ಹಾಗೂ ಗೆಲ್ಲುವ ಸಾಮರ್ಥ್ಯ, ಶತ್ರುಜಯದಿಂದ ಸಂಭವಿಸುವ ಲಾಭಾದಿಗಳು ತಿಳಿಯುವಂತಾಗಲಿ. ಸಂಪಾದಿಸಿದ್ದ, ಸಂಪಾದಿಸುತ್ತಿರುವ, ಸಂಪಾದಿಸುವ ಮನೆ, ಆಹಾರ, ದನಗಳ ಹೆಚ್ಚಳ, ಮಕ್ಕಳು ಮೊಮ್ಮಕ್ಕಳುಗಳಿಂದ ವಂಶಾಭಿವೃದ್ಧಿ ಹಾಗೂ ಅವರುಗಳ ಆಯಸ್ಸಿನ ಹೆಚ್ಚಳ, ಅವರುಗಳಿಂದ ದೊರೆಯುವ ಸುಖ ಬೆಳೆಯಲಿ. ಪರಂಪರೆಯಿಂದ ಬಂದ ಚರಾಚರ ವಸ್ತು ಸಂಪತ್ತು, ವ್ಯವಸಾಯದಿ ಭೂ ಸಂಪತ್ತು, ವಿದ್ಯಾದಿ ಶ್ರೇಷ್ಠ ಗುಣ ಸಂಪತ್ತು ಮುಂದೆಯೂ ವೃದ್ಧಿ ಹೊಂದಲಿ. ಆಧ್ಯಾತ್ಮ ವಿದ್ಯೆ ವೇದಾದಿ ಪಾರಾಯಣಗಳಿಂದ ಬುದ್ಧಿಫಲ ವೃದ್ಧಿ, ಸಂಪಾದಿಸಿದ ದ್ರವ್ಯ ಹಾಗೂ ಕರ್ಮ ಫಲ ವೃದ್ಧಿ, ಮುಂದೆ ಮಾಡುವ ಯಜ್ಞ ಯಾಗಾದಿ ಕೆಲಸಗಳಿಗೂ ಸಾಕಾಗುವಷ್ಟು ವೃದ್ಧಿ ಹೊಂದಲಿ. ಕ್ರೀಡೆಗಳು, ಕ್ರೀಡೆಗಳಿಂದಾಗುವ ಸಂತೋಷ, ಶರೀರ ಕಾಂತಿ, ಸರ್ವ ಸ್ವಾಧೀನತ್ವ, ಪ್ರಭಾವಿ ಭಾಷಣ ಶ್ರೇಷ್ಠತೆ ಇವುಗಳು ಉಂಟಾಗಲಿ. ಬಹುಜನರಿಂದ ಗೌರವ, ಸ್ವಾಮಿತ್ವ, ಕಾರ್ಯಭಾರ ಯೋಜನೆ, ವಿವೇಕ, ಬಂಧುಗಳೊಂದಿಗೆ ಸುಖ ಪ್ರಯಾಣ, ಕಳ್ಳಕಾಕರ ರಹಿತ ಪ್ರಯಾಣ ಮಾರ್ಗಗಳು ಉಂಟಾಗಲಿ.
ಇವತ್ತು ನಾವು ಎರಡನೇ ಅಧ್ಯಾಯ, ಚಮಕದ ಎರಡನೇ ಅಧ್ಯಾಯ ಅರ್ಥ ತಿಳ್ಕೊಂಡ್ವು. ಈಗ ದಿನ ಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 12-1-2025ನೇ ಭಾನುವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ತಿಥಿ ಚತುರ್ದಶಿ, ರಾತ್ರಿ 4:41, ನಕ್ಷತ್ರ ಮೃಗಶಿರ, ಹಗಲು 11 ಗಂಟೆ 18 ನಿಮಿಷ, ಮಳೆ ಉತ್ತರಾಷಾಢ ಪಾದ 1, ರಾಹುಕಾಲ 4:49ರಿಂದ 6:15, ಗುಳಿಕಕಾಲ 3:23ರಿಂದ 4:49, ಯಮಗಂಡ ಕಾಲ 12:35ರಿಂದ 1 ಗಂಟೆ 57 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂಡಿದ್ದೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ರುದ್ರ ಮತ್ತು ಕೇಳಿದ್ದೀರ ನೀವೆಲ್ಲ. ಚಮಕವನ್ನು ಎಲ್ಲರೂ ಕೇಳಿ ದಿನ ಒಂದೊಂದು ಬಿಲ್ಪತ್ರೆ ದೇವರಿಗೆ ಅರ್ಪಿಸಿ. ನೀವು ಕೇಳಿದ್ದನ್ನು ಭಗವಂತ ಕೊಡ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.